Hi, welcome back to my channel. ನಾನು ಅಶು. ಇವತ್ತು ನಾನು ಮಟನ್ ಸಾರು ಪೌಡರ್ ಯಾವ ರೀತಿ ಮಾಡೋದು ಮತ್ತು menthemudde ಹಿಟ್ಟು ಯಾವ ರೀತಿ ಮಾಡೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ನನ್ನ ಮಗಳು ಬಾಣಂತಿ ಆಗಿರೋದ್ರಿಂದ ಈಗ ಅವಳಿಗೆ ಮೂರರಿಂದ ನಾಲ್ಕು ತಿಂಗಳು ಆಯ್ತಾ ಬಂತು. ಅದರಿಂದ ಅವಳಿಗೆ ಹತ್ತತ್ರ ಮೂರು ನಾಲ್ಕು ತಿಂಗಳವರೆಗೂ ನಾನು ಉದ್ದಿನ ಕಾಳೇ ಕೊಡ್ತಾ ಬಂದೆ. ಈಗ ನಾಲ್ಕು ತಿಂಗಳು ಆದಮೇಲೆ menthemudde ರೂಢಿ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಹಿಟ್ಟು ಯೂಶ್ವಲಿ ಯಾವಾಗಲೂ ಇತ್ತು, ಈಗ ಸ್ವಲ್ಪ ದಿನದ ಹಿಂದೆ ಖಾಲಿಯಾಗಿತ್ತು. ಅದನ್ನು ಕೂಡ ಎಲ್ಲನೂ ಯಾವ ರೀತಿ ಯಾವ ಅದಕ್ಕೆ ಮಾಡಿದ್ರೆ ಹಿಟ್ಟು ಚೆನ್ನಾಗಾಗತ್ತೆ ಅಂತ ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಅಕ್ಕಿನ ನೀಟಾಗಿ ಹುರ್ಕೊಬೇಕು. ಕೆಲವರು ಹುರ್ಕೊಂಡು ಹಾಕ್ತಾರೆ, ಕೆಲವರು ಹುರ್ಕೊಳ್ದೇನೆ ಹಾಕ್ತಾರೆ. ನಾನಿಲ್ಲಿ ಎಲ್ಲನೂ ನೀಟಾಗಿ ಹುರಿತಾ ಇದ್ದೀನಿ ಘಮ ಬರೋವರೆಗೂ. ಏನಕ್ಕೆ ಅಂದರೆ ತುಂಬ ದಿನ ಹಿಟ್ಟು ಘಮ ಘಮ ಹಾಗೆ ಇರುತ್ತೆ. ಹಾಗೆ ಮುದ್ದೆ ಮಾಡಿದಾಗ ಇಷ್ಟಪಟ್ಟು ತಿಂತಾರೆ. ಅದರಿಂದ ನಾನಿಲ್ಲಿ ಎಲ್ಲನೂ ಫ್ರೈ ಮಾಡೇ ಮಾಡ್ತಾ ಇರೋದು. ಒಟ್ಟು ನಾಲ್ಕು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ, ಅಂದರೆ ನಾಲ್ಕು ಸೇರು ಅಕ್ಕಿ ತೊಗೊಂಡಿದ್ದೀನಿ, ಸೇರು ಲೆಕ್ಕ. ಅದು ಅಕ್ಕಿ ಆ ನಾಲ್ಕು ಸೇರು ಅಕ್ಕಿಗೆ ಒಂದು ಕೆ ಜಿ ಒಂದು ಕೆ ಜಿ ಗೋಧಿ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಮೆಂತ್ಯ ತೊಗೊಂಡಿದ್ದೀನಿ, ಉದ್ದಿನ ಕಾಳು ಬಂದು ಎರಡು ಕೆ ಜಿ ತೊಗೊಂಡಿದ್ದೀನಿ. ಉದ್ದಿನ ಕಾಳು ಬಂದು ಕಪ್ಪು ಉದ್ದಿನ ಕಾಳು, ಬಾಣಂತಿ ಟೈಮಲ್ಲಿ ಋತುಮತಿ ಆದಾಗ ಬಾಣಂತಿ ಟೈಮಲ್ಲಿ ಕೊಡ್ತಾರೆ ನೋಡಿ ಕಪ್ಪು ಉದ್ದಿನ ಕಾಳು, ಆ ಉದ್ದಿನ ಕಾಳು ಒಟ್ಟು ಎರಡು ಕೆ ಜಿ ತೊಗೊಂಡಿದ್ದೀನಿ. ತುಂಬಾ ನಾವು ಜಾಸ್ತಿ ಪ್ರಮಾಣವಾಗಿ ಹಾಕ್ಕೊಂಡಾಗ ಮುದ್ದೆ ಗಂಟಾಗ ಸಾಧ್ಯತೆ ಜಾಸ್ತಿ ಇರುತ್ತೆ, ಮತ್ತು ಮುದ್ದೆ ಲೋಪ್ ಲೋಪ್ಲಿ ಬರುತ್ತೆ. ಉದ್ದ ಉದ್ದಲ್ಲಿ ಸ್ವಲ್ಪ ಲೋಪ್ಲಿ ಸಿಗುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ನಾವು ಉದ್ದಿನೊಡೆ ಎಲ್ಲ ಮಾಡಿದಾಗ ಲೋಪ್ಲಿ ಥರ ಸಿಗುತ್ತೆ ನೋಡಿ, ಆ ರೀತಿ ಲೋಪ್ಲಿ ಬಂದ್ಬಿಡುತ್ತೆ. ಅದಕ್ಕೆ ನಾವು ಅಳತೆ ಪ್ರಮಾಣದಲ್ಲಿ ಮಾಡಿದಾಗ ನಮಗೆ ಅಳತೆ ಸಿಗುತ್ತೆ. ಮತ್ತು ಸೋಯಾ ಕೂಡ ತೊಗೊಂಡಿದ್ದೀನಿ. ಸೋಯಾ ಬಂದು ನಾನಿಲ್ಲಿ ಒಂದೂವರೆ ಕೆ ಜಿ ತೊಗೊಂಡಿದ್ದೀನಿ. ಸೋಯಾ ತೊಗೊಳ್ಳೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಅದಕ್ಕೆ ನಾನು ಇದಕ್ಕೆ ಹಾಕ್ಬಿಡ್ತೀನಿ. ಯೂಶ್ವಲಿ ಯಾರೂ ಸೋಯಾ ಹಾಕಲ್ಲ, ಬರೀ ಉದ್ದಿನಕಾಳು, ಗೋಧಿ, ಅಕ್ಕಿ, ರಾಗಿ ಇಷ್ಟನ್ನೇ ಹಾಕೋದು. ಬಟ್ ನಾನಿಲ್ಲಿ ಸೋಯಾನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೋಯಾ ಒಂದು ಕೆ ಜಿ ತೊಗೊಂಡಿದ್ದೀನಿ. ಮತ್ತು ರಾಗಿ ಬಂದು ಮೂರು ಕೆ ಜಿ ತೊಗೊತೀನಿ. ಒಟ್ಟು ರಾಗಿ ಮೂರು ಕೆ ಜಿ, ಅಕ್ಕಿ ನಾಲ್ಕು ಕೆ ಜಿ, ಉದ್ದಿನಕಾಳು ಎರಡು ಕೆ ಜಿ, ಮೆಂತ್ಯ ಅರ್ಧ ಕೆ ಜಿ, ಗೋಧಿ ಒಂದೂವರೆ ಕೆ ಜಿ ಇಷ್ಟನ್ನು ತೊಗೊಂಡಿದ್ದೀನಿ. ಇಷ್ಟಾಗಿದೆ ಅಂತ ಲೆಕ್ಕ ಕೂಡ ನಾನು ನಮ್ಮ ಹಸ್ಬೆಂಡ್ಗೆ ಹೇಳ್ತಿದ್ದೆ, ಇಷ್ಟಿಷ್ಟು ಆಯಿತು, ಇಷ್ಟು ಪ್ರಮಾಣ ಆಯಿತು ಅಂತ. ಇನ್ನು ರಾಗಿನೂ ಕೂಡ ಅತ್ತೆ ಹಾಗೇನೂ ಹಾಕ್ಬೋದು ಅಂದರು, ನಾನು ಇಲ್ಲ ಫ್ರೈ ಮಾಡೇನೆ ಹಾಕೋಣ, ಹುರಿದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ರಾಗಿನೂ ಕೂಡ ಹುರಿತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಒಂದು ಒಟ್ಟು ಎಲ್ಲದರಿಂದ ಹದಿಮೂರು ಕೆ ಜಿ ಆಯಿತು. ರಾಗಿನೂ ಕೂಡ ನೀಟಾಗಿ ಫ್ರೈ ಮಾಡ್ಕೊಬೇಕು. ಅಂದರೆ ತೊಳೆದು ಒಣಗಿಸಿಟ್ಟಿರ್ತೀನಿ, ಅದನ್ನು ಫ್ರೈ ಮಾಡ್ಕೊಬೇಕು ಅಷ್ಟೇ, ಹುರ್ಕೊಬೇಕು. ಸ್ವಲ್ಪ ಕೆಂಪಾಗೋವರೆಗೂ ಘಮ ಘಮ ಅಂತಿತ್ತು. ಬಿಸಿ ಆರಿದ್ಮೇಲೆ ಮಿಲ್ಲಿಗೆ ಹಾಕಿದ್ರೆ ಉದ್ದಿನಿಟ್ಟು ರೆಡಿ ಆಗಿಬಿಡುತ್ತೆ. ಮನೆಯಲ್ಲೇ ಈಸಿಯಾಗೆ ಮಾಡ್ಕೊಬೋದು. ಇನ್ನು ಇಲ್ಲಿ ಮಟನ್ ಸಾರು ಪೌಡರ್ ಖಾಲಿಯಾಗಿತ್ತು, ಅದನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಇವತ್ತೇ ಮಾಡ್ಕೊಂಬಿಟ್ರೆ ಸರಿ ಅಂತ ಇವತ್ತೇ ಮಾಡ್ಕೊತಾ ಇದ್ದೀನಿ. ಒಂದು ಕೆ ಜಿ ಕಡಲೆಕಾಳು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಚಿಟಪಟ ಅನ್ನೋವರೆಗೂ ಹುರಿಬೇಕು. ಅದು ಚಿಟಪಟ ಅನ್ನೋವರೆಗೂ ಹುರಿದ್ರೇ ಸಾಂಬಾರು ಪುಡಿ ತುಂಬ ಟೇಸ್ಟ್ ಬರೋದು. ನೀಟಾಗಿ ಆ ರೀತಿ ಎಲ್ಲನೂ ಕಡಲೆ ರೀತಿ ಆಗಬೇಕು. ಆ ರೀತಿ ಆಗೋವರೆಗೂ ಹುರ್ಕೊಬೇಕು, ನೀಟಾಗಿ ಫ್ರೈ ಮಾಡ್ಕೊಬೇಕು. ಅದು ಒಂದು ಸೈಡ್ ಎತ್ತಿಟ್ಟು ಧನಿಯಾ ಕೂಡ ಫ್ರೈ ಮಾಡ್ಕೊಬೇಕು. ಕೆಂಪಾಗೋವರೆಗೂ ಅದನ್ನು ಕೂಡ ಫ್ರೈ ಮಾಡ್ಕೊಬೇಕು. ಧನಿಯಾ ಯಾವ ರೀತಿಯ ಯಾ ಎಷ್ಟು ತೊಗೊಂಡಿದ್ದೀನಿ ಅಂತ ಅಂದರೆ, ಧನಿಯಾ ನಾನಿಲ್ಲಿ ಒಟ್ಟು ಎರಡುವರೆ ಕೆ ಜಿ ತೊಗೊಂಡಿದ್ದೀನಿ. ಕಡಲೆಕಾಳು ಒಂದು ಕೆ ಜಿ ತೊಗೊಂಡಿದ್ದೀನಿ. ಮತ್ತು ಅರಿಶಿನ ಕೂಡ ಒಣಗಾಕಿ ಅದನ್ನು ಕೂಡ ಸ್ವಲ್ಪ ರೋಸ್ಟ್ ಮಾಡಿ ಕುಟ್ಟಿ ಪೌಡ್ರು ಮಾಡ್ಕೊಂಡಿದ್ದೀವಿ. ಅದು ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀವಿ. ಇನ್ನು ಬ್ಯಾಡಗಿ ಗುಂಟೂರಿಂದ ಒಟ್ಟು ನಾಲ್ಕು ಕೆ ಜಿ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಮಟನ್ ಸಾರು ಪೌಡರ್ ಕೂಡ. ಈ ರೀತಿ ಒಣಗಿರಬೇಕು, ನೀವು ನೋಡ್ತಾ ಇರ್ಬೋದು. ನಾನು ಇದನ್ನೇನು ಮತ್ತೆ ಫ್ರೈ ಮಾಡೋಕ್ಕೆ ಹೋಗ್ತಾಯಿಲ್ಲ, ಏನಕ್ಕೆ ಅಂದರೆ ಕೈಯಲ್ಲಿ ಮುರಿದ್ರೇ ಪುಡಿ ಪುಡಿ ಆಗ್ತಾಯಿದೆ. ಆ ರೀತಿ ಒಣಗಾಕಬೇಕು. ಒಟ್ಟು ನಾವು ಒಂದು ವಾರದಿಂದ ಬಿಸಿಲಲ್ಲಿ ಒಣಗಾಕಿದ್ವಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇನ್ನು ಮಿಲ್ಲಿಗೆ ಹಾಕ್ಸಿ ಬರೋದಷ್ಟೇ ಬಾಕಿ. ಅವರು ಕೂಡ ಮಿಲ್ಲಿಗೆ ಹಾಕಿಸ್ಕೊಂಡು ತೊಗೊಂಡು ಬಂದರು. ನಾನು ಎಲ್ಲನೂ ನೀಟಾಗಿ ಒಂದ್ರಿ ಆಡಿ ಎತ್ತಿಟ್ಕೊತಾ ಇದ್ದೀನಿ. ಉದ್ದಿನಿಟ್ಟು ಮತ್ತು ಅಕ್ಕಿ ಹಿಟ್ಟು ಕೂಡ ಮಾಡಿಸ್ಕೊಂಡಿದ್ದೆ, ಅದನ್ನು ಕೂಡ ಒಂದ್ರಿ ಆಡಿ ಜರಡಿ ಆಡಿ ಎತ್ತಿಟ್ಕೊತಾ ಇದ್ದೀನಿ. ನೀಟಾಗಿ ಜರಡಿ ಆಡಬೇಕು, ಒಂದು ಚೂರು ಏನು ಕಸ ಇಲ್ದಿರಾ. ಮತ್ತು ಕೆಲವು ಸಲ ದಪ್ಪ ದಪ್ಪ ಹಾಗೇ ಮಿಲ್ ಮಾಡಿಬಿಟ್ಟಿರ್ತಾರೆ. ಎಲ್ಲನೂ ನೀಟಾಗಿ ಒಂದ್ರಿ ಆಡಿ ಒಂದು ಬಾಕ್ಸ್ಗೆ ಎತ್ತಿಟ್ಕೊಂತು ಅಂತ ಅಂದರೆ ಒಂದು six month to seven months ಆರಾಮ್ಸೆ ಹಾಗೆ ಬರುತ್ತೆ. ಇನ್ನು ಇದು ಡೈಲಿ ಮಗಳಿಗೆ ಕೊಡೋದ್ರಿಂದ ಸ್ವಲ್ಪ ಬೇಗನೆ ಖಾಲಿ ಆಗುತ್ತೆ, ಆಗಾಗ ಮಾಡ್ಕೊಳ್ಳಬೋದು. ಮತ್ತು ನನಗೆ ಈ ಒಂದು ಮೆಂತ್ಯದಿಟ್ಟನ್ನು ತುಂಬ ಚೆನ್ನಾಗಿ ಹದವಾಗಿ ಮಾಡ್ತೀನಿ ಅಂತ ನನ್ನ ಕೈಯಲ್ಲಿ ತುಂಬ ಜನ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ಹದವಾಗಿ ಮಾಡ್ತೀರಾ, ನಮ್ಗೆ ಇದನ್ನು ಮಾಡಿಕೊಡಿ ಅಂತ. ನಿಮ್ಗೆ ಯಾರಾದರೂ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಹೇಳ್ಬೋದು. ನಾನು ಒಂದು ಹದವಾಗಿ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ಕೂಡ ಕೊಟ್ಟಿದ್ದೀನಿ. ನಾನು ಕೂಡ ಮಾಡಿ ಕೂಡ ನಿಮಗೆ ಕೊಟ್ಟು ಕಳಿಸ್ತೀನಿ. ಅಷ್ಟು ಹೆಲ್ತ್ಗೆ ತುಂಬಾ ಬೆನಿಫಿಟ್ ಇದೆ ಈ ಒಂದು ಮೆಂತ್ಯದ ಮುದ್ದೆ. ಬರೀ ಬಾಣಂತಿಯರು ಮಾತ್ರ ತೊಗೊಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ತೊಗೊಬೋದು. ತುಂಬ ಲೇಸಿನೆಸ್ ಅನ್ನಿಸ್ತಾ ಇದೆ ನಿಮಗೆ, ಆರಾಮ್ ಅನ್ನಿಸ್ತಾ ಇಲ್ಲ ಅಂತ ಅಂದರೆ ಈ ಒಂದು ಮೆಂತ್ಯದ ಮುದ್ದೆನ ಮಾಡಿಕೊಂಡು ತಿನ್ನಿ, ಎಷ್ಟು ಎನರ್ಜಿ ಬರುತ್ತೆ ನೀವೇ ನೋಡಿ. ಇನ್ನು ಮಟನ್ ಸಾರು ಪೌಡರ್ ಕೂಡ ಆರಿತ್ತು, ಅದನ್ನು ಕೂಡ ಜರಡಿ ಆಡಿ ಎಲ್ಲನೂ ಎತ್ತಿಟ್ಕೊತಾ ಇದ್ದೀನಿ. ಅಂದರೆ ಮಟನ್ ಸಾರು ನಾನು ಅಂದ್ಕೊಂಡಿಷ್ಟು ಪ್ರಮ ಪ್ರಮಾಣ ಬರಲಿಲ್ಲ, ಸ್ವಲ್ಪ ಜಾಸ್ತಿನೇ ಬರಬೇಕಿತ್ತು, ಬಟ್ ಸ್ವಲ್ಪ ಕಮ್ಮಿ ಆಯಿತು ಅಂತ ನನಗೆ ಅನ್ನಿಸ್ತು. ಒಂದು ವರ್ಷಕ್ಕಾಗಷ್ಟು ಮಾಡಿಸ್ಕೋಬೋದು ಅಂತ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇದು ಒಂದು ಆರು ತಿಂಗಳಿಗೆ ಐದು ತಿಂಗ್ಳಿಗೆ ಅಷ್ಟೇ ಆಗೋದು, ಅಷ್ಟು ಬಾಳಿಕೆ ಬರಲ್ಲ. ಮೊದಲೆಲ್ಲ ವರ್ಷದವರೆಗೂ ಮಾಡಿ ಎತ್ತಿಟ್ಕೊಂಡ್ಬಿಡ್ತಿದ್ರು ಸ್ಟೋರ್ ಮಾಡಿ, ಇವಾಗೆಲ್ಲ ಸಿಕ್ಸ್ ಮಂತ್ಗೆ ಅಷ್ಟೇ ಸಾಕಾಗೋದು. ಎಲ್ಲನೂ ನೀಟಾಗಿ ಜರಡಿ ಆಡಾಯಿತು. ಬಾಕ್ಸ್ಗೂ ಕೂಡ ಎತ್ತಿಟ್ಕೊಂಡು ಇನ್ನು ಮಗಳಿಗೆ ನನಗೆ ಈಗಲೇ ಮೆಂತ್ಯದ ಮುದ್ದೆ ಮಾಡಿಕೊಡಿ, ನೋಡ್ತೀನಿ, ನನಗೆ ಈಗ ಟೇಸ್ಟ್ ನೋಡಬೇಕು. ಅವಳಿಗೇನು ಅಂತ ಅಂದರೆ ಅದು ಈಗ ನೋಡಿದ ಕೂಡಲೇ ಅದು ಈಗಲೇ ಮಾಡಿಬಿಡ್ಬೇಕು, ಅದನ್ನು ತಿನ್ನಬೇಕು, ಆ ಟೇಸ್ಟ್ ಹೆಂಗಿರುತ್ತೆ ಅದನ್ನು ನೋಡಬೇಕು. ಇನ್ನು ಬೆಲ್ಲ ಕೂಡ ಕರಗಿಸಿಟ್ಕೊಂಡಿದ್ದೆ, ಸೋದಿಸ್ಕೊಂಡು. ಕೆಲವು ಸಲ ಕಲ್ಲಿರುತ್ತೆ, ಅದರಿಂದ ಅದನ್ನು ಕೂಡ ಸೋದಿಸ್ಕೊಂಡು ಇನ್ನೊಂದು ಸಲ ಒಂದು ಮಳ್ಳು ಬರಲಿ ಅಂತ ಬಿಟ್ಟಿದ್ದೆ. ನಾನು ಯಾವಾಗಲೂ ಈ ರೀತಿಯೇ ಮುದ್ದೆ ಮಾಡ್ಕೊಳ್ಳೋದು. ಒಂದೇ ಸತಿಗೆ ಒಂದು ಮಳ್ಳು ಬಂದಿದ್ದ ಕೂಡಲೇ ಹಿಟ್ಟು ಹಾಕೊಂಡ್ಬಿಡ್ತೀನಿ. ಅದು ಒಂದು ಕುದಿ ಬರ್ತಾರಂಗೆ ತಿರುಗಿಬಿಡ್ತೀನಿ. ಸುಮ್ಮನೆ ತುಂಬ ಕುದಿಸೋಕ್ಕೋಗಲಿ, ಸ್ವಲ್ಪ ಹಸಿಟ್ಟು ಹಾಕಿ ತಿರುವಕ್ಕೋಗಲಿ, ಈ ರೀತಿ ಎಲ್ಲ ಮಾಡಲ್ಲ. ಈಗ ನೋಡಿ ಒಂದು ಮಳ್ಳು ಬರ್ತಾ ಇದೆ, ನಾನು ತಿರುಗಿಸೇ ಬಿಡ್ತೀನಿ. ಹಿಟ್ಟು ಕೂಡ ತುಂಬ ಚೆನ್ನಾಗೇ ಬೆಂದಿರುತ್ತೆ, ತುಂಬ ಬೇಯಿಸೋ ಅಗತ್ಯನೂ ಇರಲ್ಲ, ಅವಶ್ಯಕತೆಯೂ ಇರಲ್ಲ, ಈಸಿಯಾಗೇ ಮಾಡ್ಕೊಬೋದು. ಈಗ ಒಂದೇ ಸಲ ತಿರುಗಿಸಿ ತಿರುಗಿಸಿದ್ರೆ ಯಾವುದೇ ರೀತಿ ಗಂಟಾಗಲ್ಲ. ಮೊದಲು ಸ್ಟಾರ್ಟಿಂಗ್ ನನಗೂ ಮಾಡೋಕ್ಕೆ ಬರದೇದಾಗ ತುಂಬ ಸಲ ಗಂಟು ಮಾಡಿಬಿಡ್ತಿದ್ದೆ, ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ, ಅಳತೆ ಪ್ರಮಾಣ ಹೆಂಗೆ ಇರ್ತಿತ್ತು ಅಂತ ಗೊತ್ತಾಗ್ತಿರ್ಲಿಲ್ಲ. ಆದರೆ ಕಲಿಯೋವರೆಗೂ ಕಲ್ತ ಮೇಲೆ ಕೋಟಿ ವಿದ್ಯೆ ಅಂತ ಹೇಳ್ತಾರಲ್ಲ, ಹಾಗೆ ಕಲ್ತ್ಬಿಟ್ರೆ ಏನೂ ಅಸಾಧ್ಯ ಅಂತ ಅನ್ಸಲ್ಲ, ಎಲ್ಲನೂ ಸಾಧ್ಯ, ಮನ್ಸು ಮಾಡಬೇಕು ಅಷ್ಟೇ. ನೀಟಾಗಿ ನೋಡಿ ಇವಾಗ ಹತ್ತತ್ರ ಇದು ಎಂಟು ಮುದ್ದೆ ಆಗುತ್ತೆ. ಎಂಟು ಮುದ್ದೆ ನಾನು ಅಲ್ಲೇ ಕಟ್ಕೊತೀನಿ, ಒಂದು ಮುದ್ದೆ ಎರಡು ಮುದ್ದೆ ಅಂತ ಎಲ್ಲ ಅಲ್ಲೇ ಕಟ್ಕೊಂಡ್ಬಿಡ್ತೀನಿ. ಅದನ್ನು ಕೆಳಗಿಟ್ಟು ಕಟ್ಟೋದಾಗಲಿ ಇದು ಮಾಡೋದಾಗಲಿ ಮಾಡಲ್ಲ. ಇನ್ನು ನಾದಿಸ್ಕೊಬೇಕು, ಯಾವುದೇ ರೀತಿ ನಮಗೆ ದದ್ದು ಬರಬಾರ್ದು ಅಂತ ಅಂದರೆ ಈ ರೀತಿ ಒಂದು ಶೀಟಲ್ಲಿ ನೀಟಾಗಿ ನಾದಿಸ್ಕೊಂಡ್ಬಿಡ್ತೀನಿ. ಆರಾಮ್ಸೆಯಾಗಿ ಪುಟ್ಟ ಪುಟ್ಟ ಉಂಡೆಗಳು ಮಾಡಿ ಒಂದು ಎಂಟರಿಂದ ಒಂಬತ್ತು ಮುದ್ದೆ ಕಟ್ಟೇ ಬಿಡ್ತೀನಿ. ಏನಕ್ಕೆ ಅಂದರೆ ನಮ್ಮ ಮನೇಲಿ ಯೂಶ್ವಲಿ ಗದ್ದೆಗೆ ಅಡುಗೆ ಮಾಡಬೇಕಾಗಿರುತ್ತೆ, ಆ ಟೈಮಲ್ಲಿ ಒಂದು ಇಪ್ಪತ್ತು ಮುದ್ದೆನೇ ಕಟ್ಟಬೇಕಾಗತ್ತೆ. ನಾನು ಅದಕ್ಕೆ ಈ ರೀತಿಯೇ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮುದ್ದೆ ಕೂಡ ತುಂಬ ಚೆನ್ನಾಗಿ ಬಂದು ಬೆಂದಿತ್ತು, ಅಳತೆ ಪ್ರಮಾಣ ಕೂಡ ತುಂಬ ಚೆನ್ನಾಗಿತ್ತು. ಇನ್ನು ಮಗಳಿಗೂ ಕೂಡ ಬಿಸಿ ಬಿಸಿ ಕೊಟ್ಟೆ. ಹೀಗೆ ಸಪೋರ್ಟ್ ಮಾಡಿ. Thank you.